ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಹೊಸ ಅಸ್ತ್ರ ಪ್ರಯೋಗ ನಡೆದಿದೆ. ಜಾರಕಿಹೊಳಿಯಿಂದ ಲಿಂಗಾಯತ ಅಸ್ತ್ರ ಪ್ರಯೋಗ ನಡೆದಿರುವಂಥದ್ದು. ಪ್ರತಿಷ್ಠಿತ ಮಠದಲ್ಲಿ ಸಭೆ ಮಾಡಿದ್ದ ನಾಯಕರಿಗೆ ಕೌಂಟರ್ ಕೊಡಲಾಗಿದೆ. ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಹೊಸ ಅಸ್ತ್ರ ಪ್ರಯೋಗ ನಡೆದಿದೆ. ಜಾರಕಿಹೊಳಿಯಿಂದ ಲಿಂಗಾಯತ ಅಸ್ತ್ರ ಪ್ರಯೋಗ ಆಗಿರುವಂಥದ್ದು. ಇನ್ನು ಪ್ರತಿಷ್ಠಿತ ಮಠದಲ್ಲಿ ಸಭೆ ಮಾಡಿದ್ದ ನಾಯಕರಿಗೆ ಕೌಂಟರ್ ನೀಡಲಾಗಿದೆ. ಚುನಾವಣೆಯಲ್ಲಿ ನಮ್ಮ ಗುಂಪು ಅಧಿಕಾರ ಹಿಡಿಯಲಿದೆ, ಲಿಂಗಾಯತರನ್ನೇ ಅಧ್ಯಕ್ಷ ಉಪಾಧ್ಯಕ್ಷನಾಗಿ ಮಾಡ್ತೇವೆ, ನಾನು ಬ್ಯಾಂಕ್ ನಿರ್ದೇಶಕ ಅಥವಾ ಅಧ್ಯಕ್ಷನಾಗಲ್ಲ ಅಂತ ಬಾಲಚಂದ್ರ ಜಾರಕಿಹೊಳಿ ನೀಡಿರುವಂತಹ ಸ್ಟೇಟ್ಮೆಂಟ್ ಇದು. ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಹೊಸ ಅಸ್ತ್ರ ಪ್ರಯೋಗ ನಡೆದಿರುವಂಥದ್ದು. ಜಾರಕಿಹೊಳಿಯಿಂದ ಲಿಂಗಾಯತ ಅಸ್ತ್ರ ಪ್ರಯೋಗ ನಡೆದಿದೆ. ಇನ್ನು ಪ್ರತಿಷ್ಠಿತ ಮಟ್ಟದಲ್ಲಿ ಸಭೆ ಮಾಡಿದ್ದ ನಾಯಕರಿಗೆ ಕೌಂಟರ್ ಅನ್ನ ಕೂಡ ನೀಡಲಾಗಿದೆ. ಚುನಾವಣೆಯಲ್ಲಿ ನಮ್ಮ ಗುಂಪು ಅಧಿಕಾರ ಹಿಡಿಯಲಿದೆ, ಲಿಂಗಾಯತರನ್ನೇ ಅಧ್ಯಕ್ಷ ಉಪಾಧ್ಯಕ್ಷರನ್ನಾಗಿ ಮಾಡ್ತೇವೆ, ನಾನು ಬ್ಯಾಂಕ್ ನಿರ್ದೇಶಕ ಅಥವಾ ಅಧ್ಯಕ್ಷನಾಗಲ್ಲ ಅಂತ ಈ ವೇಳೆ ಬಾಲಚಂದ್ರ ಜಾರಕಿಹೊಳಿ ಹೇಳಿಕೆಯನ್ನ ನೀಡಿದ್ದಾರೆ.
ಜಗತ್ತಿನಲ್ಲಿ ಯಾವುದೇ ಚಿತ್ರಕ್ಕೂ ಕೆಲಸ ಮಾಡದಷ್ಟು ಸಂಗೀತಗಾರರು, ವಾದ್ಯ ಕಲಾವಿದರು.
ಚುನಾವಣೆ ನೇತೃತ್ವವನ್ನ ವಹಿಸಲಿದ್ದಾರೆ ಶಾಸಕ ಬಾಲಚಂದ್ರ ಜಾರಕಿಹೊಳಿ. ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಲಿಂಗಾಯತರು ಒಂದಾಗಲು ಸಭೆಯನ್ನ ನಡೆಸಿದ್ರು. ಮಹಾರಾಷ್ಟ್ರದ ಮಠವೊಂದರಲ್ಲಿ ಮಹತ್ವದ ಸಭೆಯನ್ನ ನಡೆಸಲಾಗಿತ್ತು. ಇನ್ನು ಸಭೆಯಲ್ಲಿ ಪಾಲ್ಗೊಂಡಿದ್ದ ನಾಯಕರಿಗೆ ಜಾರಕಿಹೊಳಿ ಎದುರೇಟು ನೀಡಿದ್ದಾರೆ. ಈಗಾಗಲೇ ಸವದತ್ತಿ ಕ್ಷೇತ್ರದಲ್ಲಿ ಡಿಸಿಸಿ ಬ್ಯಾಂಕ್ ಅಭ್ಯರ್ಥಿ ಘೋಷಣೆಯಾಗಿದೆ. ಜಾರಕಿಹೊಳಿ ಗುಂಪಿನಿಂದ ವಿರೂಪಾಕ್ಷ ಮಾಮನಿ ಅವರ ಹೆಸರು ಘೋಷಣೆಯಾಗಿರುವಂಥದ್ದು. ಇನ್ನು ಚುನಾವಣಾ ನೇತೃತ್ವವನ್ನ ವಹಿಸಿದ್ದಾರೆ ಶಾಸಕ ಬಾಲಚಂದ್ರ ಜಾರಕಿಹೊಳಿ. ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಲಿಂಗಾಯತರು ಒಂದಾಗಲು ಸಭೆಯನ್ನ ಕೂಡ ನಡೆಸಿದ್ರು. ಮಹಾರಾಷ್ಟ್ರದ ಮಠವೊಂದರಲ್ಲಿ ಈ ಒಂದು ಮಹತ್ವದ ಸಭೆ ನಡೆಸಲಾಗಿತ್ತು. ಇನ್ನು ಸಭೆಯಲ್ಲಿ ಯಾರೆಲ್ಲ ನಾಯಕರು ಪಾಲ್ಗೊಂಡಿದ್ರು ಅವರಿಗೆ ಜಾರಕಿಹೊಳಿ ಅವರು ಎದುರೇಟು ನೀಡಿದ್ದಾರೆ. ಈಗಾಗಲೇ ಸವದತ್ತಿ ಕ್ಷೇತ್ರದಲ್ಲಿ ಡಿಸಿಸಿ ಬ್ಯಾಂಕ್ ಅಭ್ಯರ್ಥಿಯ ಹೆಸರನ್ನ ಘೋಷಣೆ ಮಾಡಲಾಗಿದೆ. ಜಾರಕಿಹೊಳಿ ಗುಂಪಿನಿಂದ ವಿರೂಪಾಕ್ಷ ಮಾಮನಿ ಅವರ ಹೆಸರು ಘೋಷಣೆಯಾಗಿದೆ.
ಈಗ ಭಾಳ ಮಂದಿ ಬಯಕೆ ಇದೆ ರೀ. ನಾನು ಮೊದಲೇ ಹೇಳಿದನು, ನಾ DCC bank election ನಿಲ್ಲುವುದಿಲ್ಲ, DCC bank ಅಧ್ಯಕ್ಷ ಆಗೋದಿಲ್ಲ. ಮುಂದಿನ ದಿನಮಾನದಲ್ಲಿ ನಾನು ನಿಮ್ಮ ಮೀಡಿಯಾ ಮುಖಾಂತರ ಸ್ಪಷ್ಟವಾಗಿ ಹೇಳ್ತನು. ಯಾಕಂದ್ರೆ ಮುಂದೆ ಬರುವಂಥ ಅಧ್ಯಕ್ಷರು ಉಪಾಧ್ಯಕ್ಷ ಏನೂ ಇದ್ದರೂ ಲಿಂಗಾಯತ್ ಸಮಾಜಕ್ಕೆ ಮೀಸಲವಾಗಿ ಇಡ್ತೀವಿ. ಲಿಂಗಾಯತ್ ಸಮಾಜವ್ರನ್ನ ಅಧ್ಯಕ್ಷ ಮಾಡ್ತೀವಿ, ಉಪಾಧ್ಯಕ್ಷ ಅವ್ರಿಗೆ ಮಾಡ್ತೀವಿ. ಅಂದ್ರೆ ನಾವು ಯಾರೂ ಫ್ಯಾಮ್ಲಿಯಿಂದ ಅಧ್ಯಕ್ಷ ಆಗಂತ ಪ್ರಶ್ನೆನೇ ಬರೋದಿಲ್ಲ.
ಸರ್, ಈಗ ಹಿರಣ್ಯಕೇಶಿ ಶುಗರ್ ಫ್ಯಾಕ್ಟರಿ ವಿಚಾರದಲ್ಲಿ ಸರ್, ಕತ್ತಿಯವರು ಮತ್ತು AB Patil statement, ನಾವು ಒಂದಾಗಿರ್ತೀವಿ ಮತ್ತು ನಮ್ಮ ತಾಲೂಕಿಗೆ ಯಾರು ಬರ್ಲಾರ್ದಂಗೆ ನಾವು ನಾಲ್ಕು ದಿಕ್ಕಿಗೆ ಕಾಯ್ತೀವಿ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟರು. ಯಾರು ಅವ್ರ ತಾಲೂಕಿಗೆ ಹೊಟ್ಟಿದ್ರು ಸರ್?
ಅಲ್ಲ, ಈಗ ನೋಡ್ರಿ, ಎಲ್ಲರೂ ಬೆಳಗಾವಿ ಜಿಲ್ಲೆದವ್ರ, ಎಲ್ಲರೂ ಕರ್ನಾಟಕ ರಾಜ್ಯದವ್ರ, ನೀವು ಹೊರಗಿನವ್ರನ್ನು ಶಬ್ದನ ಉಪಯೋಗ ಮಾಡಬಾರ್ದು. ಯಾಕೆ ಮಾಡ್ರೋ ನನಗೆ ಗೊತ್ತಿಲ್ಲ ರೀ. ಸೊ ಈಗ ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿನ ಅಣ್ಣಾ ಸಾಹೇಬ್ ಜೊಲ್ಲೆ ಪಾಪ ಈಗಾಗಲೇ 100 ಕೋಟಿ ರೂಪಾಯಿ ದುಡ್ಡು ಇನ್ವೆಸ್ಟ್ ಮಾಡಿ ಅದನ್ನ ಏನೋ ಅಪ್ಪನಗೌಡ್ರು ಕಟ್ಟಿದಂಥ ಫ್ಯಾಕ್ಟ್ರಿ ಅದನ್ನ ಸರಿ ನಡೆಸ್ಬೇಕು ಉದ್ದೇಶದಿಂದ ಮಾಡತ್ತಿದ್ರು. ಈಗ ಭಾಳ ಮಂದಿ ಬಯಕೆ ಇದೆ ರೀ. ನಾನು ಮೊದಲೇ ಹೇಳಿದನು, ನಾ DCC bank ಇಲೆಕ್ಷನ್ ನಿಲ್ಲುವುದಿಲ್ಲ, DCC bank ಅಧ್ಯಕ್ಷ ಆಗೋದಿಲ್ಲ. ಮುಂದಿನ ದಿನಮಾನದಲ್ಲಿ ನಾನು ನಿಮ್ಮ ಮೀಡಿಯಾ ಮುಖಾಂತರ ಸ್ಪಷ್ಟವಾಗಿ ಹೇಳ್ತೇನೆ, ಯಾಕಂದ್ರೆ ಮುಂದೆ ಬರುವಂಥ ಅಧ್ಯಕ್ಷರು ಉಪಾಧ್ಯಕ್ಷ ಏನೂ ಇದ್ದರೂ ಲಿಂಗಾಯತ ಸಮಾಜಕ್ಕೆ ಮೀಸಲವಾಗಿಡ್ತೀವಿ. ಲಿಂಗಾಯತ ಸಮಾಜನ ಅಧ್ಯಕ್ಷ ಮಾಡ್ತೀವಿ, ಉಪಾಧ್ಯಕ್ಷ ಅವ್ರಿಗೆ ಮಾಡ್ತೀವಿ. ಅಂದ್ರೆ ನಾವು ಯಾರೂ ಫ್ಯಾಮ್ಲಿಯಿಂದ ಅಧ್ಯಕ್ಷ ಆಗೋಂಥ ಪ್ರಶ್ನೆನೇ ಬರೋದಿಲ್ಲ.
ಸರ್, ಈಗ ಹಿರಣ್ಯಕೇಶಿ ಶುಗರ್ ಫ್ಯಾಕ್ಟರಿ ವಿಚಾರದಲ್ಲಿ ಸರ್, ಕತ್ತಿಯವರು ಮತ್ತು ಎ ಬಿ ಪಾಟೀಲ್ ಸ್ಟೇಟ್ಮೆಂಟ್ ಕೊಟ್ಟರು, ನಾವು ಒಂದಾಗಿರ್ತೀವಿ ಮತ್ತು ನಮ್ಮ ತಾಲೂಕಿಗೆ ಯಾರು ಬರ್ಲಾರ್ದಂಗೆ ನಾವು ನಾಲ್ಕು ದಿಕ್ಕಿಗೆ ಕಾಯ್ತೀವಿ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟರು. ಯಾರು ಅವ್ರ ತಾಲೂಕಿಗೆ ಹೊರಟಿದ್ರು ಸರ್?
ಅಲ್ಲ, ಈಗ ನೋಡ್ರಿ, ಎಲ್ಲರೂ ಬೆಳಗಾವಿ ಜಿಲ್ಲೆದವ್ರ, ಎಲ್ಲರೂ ಕರ್ನಾಟಕ ರಾಜ್ಯದವ್ರ, ನೀವು ಹೊರಗಿನವ್ರನ್ನು ಶಬ್ದನ ಉಪಯೋಗ ಮಾಡಬಾರ್ದು. ಯಾಕೆ ಮಾಡ್ರೋ ನನಗೆ ಗೊತ್ತಿಲ್ಲ ರೀ. ಸೊ ಈಗ ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿನ ಅಣ್ಣಾಸಾಬ್ ಜೊಲ್ಲೆ ಪಾಪ ಈಗಾಗಲೇ 100 ಕೋಟಿ ರೂಪಾಯಿ ದುಡ್ಡು ಇನ್ವೆಸ್ಟ್ ಮಾಡಿ ಅದನ್ನು ಏನೋ ಅಪ್ಪನಗೌಡ್ರು ಕಟ್ಟಿದಂಥ ಫ್ಯಾಕ್ಟ್ರಿ ಅದನ್ನು ಸರಿ ನಡೆಸ್ಬೇಕು ಉದ್ದೇಶದಿಂದ ಮಾಡತ್ತಿದ್ರು. ಈಗ ಭಾಳ ಮಂದಿ ಬಯಕೆ ಇದೆ ರೀ. ನಾನು ಮೊದಲೇ ಹೇಳಿದೆನು, ನಾ DCC bank election ನಿಲ್ಲುವುದಿಲ್ಲ, DCC bank ಅಧ್ಯಕ್ಷ ಆಗೋದಿಲ್ಲ. ಮುಂದಿನ ದಿನಮಾನದಲ್ಲಿ ನಾನು ನಿಮ್ಮ ಮೀಡಿಯಾ ಮುಖಾಂತರ ಸ್ಪಷ್ಟವಾಗಿ ಹೇಳ್ತೇನೆ, ಯಾಕಂದ್ರೆ ಮುಂದೆ ಬರುವಂಥ ಅಧ್ಯಕ್ಷರು ಉಪಾಧ್ಯಕ್ಷ ಏನೂ ಇದ್ದರೂ ಲಿಂಗಾಯತ ಸಮಾಜಕ್ಕೆ ಮೀಸಲವಾಗಿಡ್ತೀವಿ. ಲಿಂಗಾಯತ ಸಮಾಜನ ಅಧ್ಯಕ್ಷ ಮಾಡ್ತೀವಿ, ಉಪಾಧ್ಯಕ್ಷ ಅವ್ರಿಗೆ ಮಾಡ್ತೀವಿ. ಅಂದ್ರೆ ನಾವು ಯಾರೂ ಫ್ಯಾಮ್ಲಿಯಿಂದ ಅಧ್ಯಕ್ಷ ಆಗೋಂಥ ಪ್ರಶ್ನೆನೇ ಬರೋದಿಲ್ಲ.
ಸರ್, ಈಗ ಹಿರಣ್ಯಕೇಶಿ ಶುಗರ್ ಫ್ಯಾಕ್ಟರಿ ವಿಚಾರದಲ್ಲಿ ಸರ್, ಕತ್ತಿಯವರು ಮತ್ತು ಎ ಬಿ ಪಾಟೀಲ್ ಸ್ಟೇಟ್ಮೆಂಟ್ ಕೊಟ್ಟರು, ನಾವು ಒಂದಾಗಿರ್ತೀವಿ ಮತ್ತು ನಮ್ಮ ತಾಲೂಕಿಗೆ ಯಾರು ಬರ್ಲಾರ್ದಂಗೆ ನಾವು ನಾಲ್ಕು ದಿಕ್ಕಿಗೆ ಕಾಯ್ತೀವಿ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟರು. ಯಾರು ಅವ್ರ ತಾಲೂಕಿಗೆ ಹೊರಟಿದ್ರು ಸರ್?
ಅಲ್ಲ, ಈಗ ನೋಡ್ರಿ, ಎಲ್ಲರೂ ಬೆಳಗಾವಿ ಜಿಲ್ಲೆದವ್ರ, ಎಲ್ಲರೂ ಕರ್ನಾಟಕ ರಾಜ್ಯದವ್ರ, ನೀವು ಹೊರಗಿನವ್ರನ್ನು ಶಬ್ದನ ಉಪಯೋಗ ಮಾಡಬಾರ್ದು. ಯಾಕೆ ಮಾಡ್ರೋ ನನಗೆ ಗೊತ್ತಿಲ್ಲ ರೀ. ಸೊ ಈಗ ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿನ ಅಣ್ಣಾಸಾಬ್ ಜೊಲ್ಲೆ ಪಾಪ ಈಗಾಗಲೇ 100 ಕೋಟಿ ರೂಪಾಯಿ ದುಡ್ಡು ಇನ್ವೆಸ್ಟ್ ಮಾಡಿ ಅದನ್ನು ಏನೋ ಅಪ್ಪನಗೌಡ್ರು ಕಟ್ಟಿದಂಥ ಫ್ಯಾಕ್ಟ್ರಿ ಅದನ್ನು ಸರಿ ನಡೆಸ್ಬೇಕು ಉದ್ದೇಶದಿಂದ ಮಾಡತ್ತಿದ್ರು. ಈಗ ಭಾಳ ಮಂದಿ ಬಯಕೆ ಇದೆ ರೀ. ನಾನು ಮೊದಲೇ ಹೇಳಿದೆನು, ನಾ DCC bank election ನಿಲ್ಲುವುದು.